ನೋಡಿ, ತುಂಬ ಜನ ಯೂಟ್ಯೂಬರ್ಸ್ಗಳ ಹತ್ರ 2 2 3 3 4 4 5 5 ಚಾನಲ್ಗಿಂತ ಜಾಸ್ತಿ ಚಾನಲ್ಸ್ಗಳು ಇರುತ್ತೆ. ಸೊ ತುಂಬ ಜನಕ್ಕೆ ಈ ಒಂದು ತಪ್ಪನ್ನು ಮಾಡ್ತಾಯಿದ್ದೀವಿ ಅಂತಲೇ ಅವ್ರಿಗೆ ಗೊತ್ತಿರಲ್ಲ. ಆ ಒಂದು ತಪ್ಪನ್ನು ಮಾಡಿದ ಮೇಲೆ ಅವ್ರಿಗೆ ಅರಿವಾಗುತ್ತೆ, ನಾನು ಇಷ್ಟು ಚಾನಲ್ ನಾನು ಯಾಕೆ ಮಾಡಿದೆ ಅಂತ. ಯಾಕೆ ಅಂತಂದರೆ ನೋಡಿ, ಇವತ್ತು ನಾನು ನಿಮಗೆ ಅಂತಿಂಥ ವೀಡಿಯೋ ಮಾಡ್ತಾಯಿಲ್ಲ, ಆಯಿತಾ? ಇದು ನಿಮ್ಮ ಒಂದು youtube ಲೈಫನ್ನು ಒಂಥರ ಏನು ಜರ್ನಿ ಸ್ಟಾರ್ಟ್ ಮಾಡಿರ್ತೀರಾ, ಅದು ನಿಮಗೆ ಸೇವ್ ಆಗೋ ಥರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದ್ರ ಬಗ್ಗೆ ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ, ಯಾರು ಬಂದು ಹೇಳೋಕ್ಕೂ ಆಗಲ್ಲ, ಯಾರಿಗೂ ಹೇಳಿ ಏನು ಹೇಳಿ ಹೇಳಿ ತಾನೇ ಏನು ಪ್ರಯೋಜನ ಆಗಬೇಕು, ಆಯಿತಾ? ನಿಮಗೆ ಅದನ್ನು ಹೇಳೋದ್ರಿಂದ ಅವ್ರಿಗೇನು ಸಿಗುತ್ತೆ? ಸಿಂಪಲ್, ಯಾರೂ ಕೂಡ ಹೇಳೋಕ್ಕೋಗಲ್ಲ. ನೋಡಿ, ಈ ಯೂಟ್ಯೂಬರ್ಸ್ಗಳ ಅವ್ರ ಹತ್ರ ಒಂದೊಂದು ಯೂಟ್ಯೂಬರ್ ಹತ್ರನೂ 2ರಿಂದ 3 ಚಾನಲ್ ಇದ್ದೇ ಇರುತ್ತೆ. ಕೆಲವ್ರು ಮಾತ್ರ ಒಂದೊಂದೇ ಚಾನಲ್ ಇಟ್ಕೊಂಡಿರ್ಬೋದು, ಇನ್ನು ಕೆಲವರು 2-3 ಚಾನಲ್ ಇಟ್ಕೊಂಡಿರ್ತಾರೆ. ಅದನ್ನು ನೋಡಿ ನೀವು ಚಾನಲ್ 2-3 ಚಾನಲ್ ಮಾಡಬೇಕು ಅಂತ ನೀವು ಕ್ರಿಯೇಟ್ ಮಾಡಿರ್ತೀರ. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಇದೆ, ಆಯಿತಾ? ನೀವು 2-3 ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಒಂದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಇದನ್ನು ಸ್ವಲ್ಪ ಫೋಕಸ್ ಮಾಡಿ. ಯಾಕೆಂತಂದರೆ ಇದ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಸೊ ನೀವು ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟಿರ್ತೀರ, ಏನೇನೋ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ನೀವು ಅದಕ್ಕೆ ಸಿಗಾಕೊಂಡು ಆಮೇಲೆ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗಿ ಇವೆಲ್ಲ ಪ್ರಾಬ್ಲಮ್ ಆಗೋದಕ್ಕಿಂತ ಮುಂಚೆ ಈ ವಿಡಿಯೋ ಪೂರ್ತಿ ನೋಡಿ, ಆಯಿತಾ? ನಾನು ಇರೋದೇ ನಿಮಗೆ ಗೈಸ್, ಯಾರು ಏನಾರು ಅಂದ್ಕೊಳ್ಳಿ, ಬರೋ ಯೂಟ್ಯೂಬರ್ಸ್ಗಳಿಗೆ ನಾನು ವೀಡಿಯೋ ಮಾಡೋದು, ಆಯಿತಾ? ವಿಡಿಯೋ ಪೂರ್ತಿ ನೋಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇರೋದನ್ನೇ ನಾನು ಹೇಳ್ತೀನಿ, ಆಯಿತಾ? ಯಾವುದು ಇಲ್ಲದೆ ಇರೋದನ್ನು ನಾನೇನು ಹೇಳೋಕ್ಕೋಗಲ್ಲ. ಓಕೆ, ವಿಡಿಯೋ ಇಷ್ಟ ಆಯಿತು ಅಂತಂದರೆ ನನಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ತುಂಬ ಜನ ನೀವು ನೋಡ್ತಾ ಇರ್ತೀರಾ, ಬೇರೆಯವ್ರ ಯೂಟ್ಯೂಬರ್ಸ್ಗಳ ಚಾನಲ್ಸ್ಗಳನ್ನ ನೀವು ನೋಡಿದ್ರೆ ಅವ್ರ ಹತ್ರ ಮಿನಿಮಮ್ ಒಂದು 2-3 ಚಾನಲ್ ಆದರೂ ಇದ್ದೇ ಇರುತ್ತೆ. ಸೊ ನೀವು youtube ಚಾನಲ್ ಕ್ರಿಯೇಟ್ ಮಾಡಿರ್ತೀರಾ, ನೀವು youtube ಮಾಡಬೇಕು ಅಂತ. ಸೊ ನಿಮಗೂ ಆಮೇಲೆ ಬೇರೆಯವ್ರು ನೋಡಿದಾಗ, ಬೇರೆ ಯೂಟ್ಯೂಬರ್ಸ್ಗಳು ನೋಡಿದಾಗ ಈ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳೆಲ್ಲ 2ರಿಂದ 3 ಚಾನಲ್ ಅವ್ರು ಇಟ್ಕೊಂಡಿದ್ದಾರೆ, ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನೀವು ಇನ್ಸ್ಪೈರ್ ಆಗಿ ನೀವು ಒಂದು ಚಾನಲ್ ಕ್ರಿಯೇಟ್ ಮಾಡ್ತೀರಾ, ಎಕ್ಸ್ಟ್ರಾ ಒಂದು ಚಾನಲ್ಲು, ಅದರಲ್ಲಿ ಬೇರೆ ಏನೋ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಶುರು ಮಾಡ್ಕೊಳ್ತೀರಾ. ಅದಕ್ಕೆ ಮತ್ತೆ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲೂ ಬೇರೆ ವೀಡಿಯೋಸ್ಗಳನ್ನ ಏನೋ ಮಾಡಿಕೊಂಡು, ಸೊ ಡಿಫ್ರೆಂಟಾಗಿ ಒಂದೊಂದು ಚಾನಲಲ್ಲಿ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ಕೊಂಡು ಹೋಗ್ತಾ ಇರ್ತೀರಾ, ಆಯಿತಾ? ಸೊ ಇಲ್ಲಿ ಇಶ್ಯೂ ಏನಿದೆ, ಇಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ, ಆಯಿತಾ? ಅದನ್ನು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನೀವು ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಫಸ್ಟು ನಾನು ಇದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ, ಆಯಿತಾ? ನಾನು ಇಲ್ಲೇನು ಕತೆ ಹೊಡಿಯೋಕ್ಕೆ ಬಂದಿಲ್ಲ, ಏನೋ ಸುಮ್ಮನೆ ಬೇಕಾಬಿಟ್ಟಿ ವಿಡಿಯೋ ಅಂತೂ ಮಾಡ್ತಾಯಿಲ್ಲ, ಇರೋದು ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಎಷ್ಟಾದರೂ ಕ್ರಿಯೇಟ್ ಮಾಡ್ಕೋಬೋದು. ಒಂದು ವ್ಯಕ್ತಿಗೆ ನಾನು lucky Likesh Yash ಎಷ್ಟು ಚಾನಲ್ ಬೇಕಾದ್ರೂ ಕ್ರಿಯೇಟ್ ಮಾಡಿ youtube ಲ್ಲಿ ಬಿಡ್ಬೋದು, ಆಯಿತಾ? ಅದು ಮ್ಯಾಟ್ರ್ ಅಲ್ಲ. ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ನೀವು ಏನು ವೀಡಿಯೋಸ್ಗಳು ಮಾಡ್ತಾ ಇದ್ದೀರ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಈಗ ತುಂಬ ಜನಕ್ಕೆ, ಈಗ ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನನ್ನ ಹತ್ರ ಒಂದು lucky Likesh Yash ಚಾನಲ್ ಇವಾಗ ನನ್ನ ಹತ್ರ ಇದೆ. ಈಗ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇದರಲ್ಲಿ ಈಗ ನಾನು ಏನೋ ಒಂದು ಶಾರ್ಟ್ ಮಾಡ್ತೀನಿ, ಒಂದು ಡ್ಯಾನ್ಸ್ ಮಾಡ್ತೀನಿ, ಅಥವಾ ಏನೋ ಒಂದು ವಿಡಿಯೋ ಶೂಟ್ ಮಾಡ್ತೀನಿ. ಆ ವಿಡಿಯೋನ ನಾನು Lucky Likesh Yash ಹಾಕೋದ ಅಥವಾ ನಂದು ಇನ್ನೊಂದು channel Lucky Likesh vlogs channel ಇದೆಯಲ್ಲ ಅದರಲ್ಲಿ ಹಾಕೋದ ನನಗೆ ಗೊತ್ತಾಗಲ್ಲ.
ಯಾವುದ್ರಲ್ಲಿ ಹಾಕೋದು ಯಾವುದ್ರಲ್ಲಿ ಹಾಕೋದು ಅಂತ ಯೋಚನೆ ಮಾಡಿ ನಾನೇನು ಮಾಡ್ತೀನಿ, ಕಣ್ಣು ಮುಚ್ಕೊಂಡು ಲಕ್ಕಿ ಲಿಕೇಶ್ ವ್ಲಾಗ್ಸಲ್ಲಿ ಹಾಕ್ಬಿಡ್ತೀನಿ. ನಂದು ಇನ್ನೊಂದು ಚಾನಲ್ ಇದೆಯಲ್ಲ ಅದರಲ್ಲಿ ಹಾಕ್ಬಿಡ್ತೀನಿ, ತೊಂದರೆ ಇಲ್ಲ, ಅದರಲ್ಲೇ ಹಾಕ್ಬಿಡೋಣ ಅಂದ್ಬಿಟ್ಟು ಒಂದು ಡಿಸೈಡ್ ಮಾಡಿ ಒಂದು ನೈಟು ಅದರಲ್ಲೇ ಹಾಕ್ಬಿಡ್ತೀನಿ. ಆಮೇಲೆ ಒಂದು 2 ದಿನ ಆದಮೇಲೆ ನನಗನ್ಸುತ್ತೆ, ಲಕ್ಕಿ ಲಿಕೇಶ್ ಅವ್ರು ವ್ಲಾಗ್ಸಲ್ಲಿ ಹಾಕಿದ್ದೀನಲ್ಲ, ಆ ವಿಡಿಯೋ ಯಾಕೋ ನನಗೆ ರೀಚ್ ಆಗಲಿಲ್ಲ ಅಂತ ಅನಿಸುತ್ತೆ ಅನ್ಕೊಳ್ಳಿ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಆಯಿತಾ? ಸೊ ಅವಾಗ ಏನು ಮಾಡ್ತೀನಿ, ಆ ವಿಡಿಯೋನೇ ಸೇಮ್ ಅದೇ ವಿಡಿಯೋನ ನಾನು lucky likesh yash ಚಾನಲಲ್ಲೂ ಹಾಕ್ಬಿಡ್ತೀನಿ. ಈಗ ಎಕ್ಸಾಂಪಲ್ ನಾನು ಯಾವುದೋ ಒಂದು ಡ್ಯಾನ್ಸ್ ವಿಡಿಯೋ ಮಾಡಿದ್ದೆ, ವ್ಲಾಗ್ಸಲ್ಲೂ ಹಾಕ್ಬಿಡ್ತೀನಿ, ಲಕ್ಕಿ ಲಿಕೇಶ್ ಯಶಲ್ಲೂ ಹಾಕ್ಬಿಡ್ತೀನಿ ಅಂತ ಅಂದ್ಕೊಳ್ಳಿ, ಆಯಿತಾ? ಏನು ತೊಂದರೆ ಇಲ್ಲ, ಆಯಿತಾ? 1 2 3 4 5 6 7 8 9 10 ಹಿಂಗೆ ಹಾಕೊಂಡು ಹೋದ್ರೆ ಏನು ತೊಂದರೆ ಇಲ್ಲ. ಇದೇ ನಮ್ಮ ಅಭ್ಯಾಸ ಮಾಡ್ಕೊಬಿಟ್ರೆ ಈಗ ನನಗೆ ಅನಿಸ್ತಾ ಇರ್ತದೆ, ನನ್ನ ಮೈಂಡಿಗೆ ಎಳೀತಾ ಇರ್ತದೆ, ಅಲ್ಲಿ ರೀಚ್ ಆಗಲಿಲ್ಲ ಅಂದರೆ ಇಲ್ಲ ಕಣ, ಇಲ್ಲಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇಲ್ಲ ಕಣ, ಇಲ್ಲ ಕಣ, ಇಲ್ಲ ಕಣ, ಅಲ್ಲ ಕಣ ಅಂತ. ಸೊ ಇದು ತುಂಬ ಜನಕ್ಕೆ ಐಡಿಯಾ ಇರಲ್ಲ. ಓಕೆ, ಅಲ್ಲೂ ಹಾಕ್ತಾರೆ, ಇಲ್ಲೂ ಹಾಕ್ತಾರೆ, ಅಲ್ಲೂ ಹಾಕ್ತಾರೆ, ಇಲ್ಲೂ ಹಾಕ್ತಾರೆ, ಹಿಂಗೆ ಮಾಡಿಕೊಂಡು ತುಂಬ ಜನ ಎರಡು ಚಾನಲಲ್ಲಿ ಇರ್ತದಲ್ಲ, ಎರಡು ಚಾನಲು, ಅದರಲ್ಲೂ ಹಾಕಿ ಇದರಲ್ಲೂ ಹಾಕಿ, ಸೇಮ್ ವಿಡಿಯೋ ಇದರಲ್ಲೂ ಹಾಕು, ಅದರಲ್ಲೂ ಹಾಕು, ಅದರಲ್ಲೂ ಹಾಕು, ಇದರಲ್ಲೂ ಹಾಕು, ಹಿಂಗೆ ಹಾಕೊಂಡು ಬಂದ್ಬಿಡ್ತಾರೆ. ಏನು ಪ್ರಾಬ್ಲಮ್ ಆಗಲ್ಲ ಅಂದ್ಕೊಂಡಿರ್ತಾರೆ. ಬಟ್ ಅವ್ರಿಗೆ ಈ ಒಂದು ಮಾನಿಟೈಸೇಷನ್ ರೂಲ್ಸಲ್ಲಿ ಒಂದು ಇದೆ ರೂಲ್ಸು, ಆಯಿತಾ? ನೀವು ಸೇಮ್ ಕಂಟೆಂಟು ನೀವು ಅಲ್ಲಿ ಹಾಕಿದ್ನೇ ನೀವು ಇಲ್ಲ ಹಾಕ್ತು ಅಂತಂದರೆ ಸೊ ಅಲ್ಲಿಗೆ ನಿಮಗೊಂದು ನೋಟಿಸ್ ಬಂದ್ಬಿಡುತ್ತೆ ನಿಮಗೆ, ರೀಯೂಸ್ಡ್ ಕಂಟೆಂಟ್ ಅಂತ. ಅರ್ಥ ಆಯ್ತಾ? ಅಂದರೆ ಸೊ ನೀವು ಯೂಸ್ ಮಾಡಿರೋ ವಿಡಿಯೋನ ಮತ್ತೆ ಯೂಸ್ ಮಾಡಿದ್ದೀರಾ ಅಂತ. ಇಲ್ಲಿ ಯಾರೂ ಏನು ತಪ್ಪು ಮಾಡೋಕೆ ಹೋಗಿಲ್ಲ, ನೀವೇ ತಪ್ಪು ಮಾಡ್ಕೊಬಿಟ್ರಿ ಮಿಸ್ ಆಗಿ, ನಿಮಗೆ ಗೊತ್ತಿಲ್ಲ, ಆಯಿತಾ? ನಾನು ರೀಚ್ಗೋಸ್ಕರ ಏನು ಮಾಡಿದ್ವಿ, ನಾವು ಅಲ್ಲೂ ಹಾಕೊಂಡು ಇಲ್ಲೂ ಹಾಕೊಂಡು ಮಾಡ್ತಾ ಇರ್ತೀವಿ, ರೀಯೂಸ್ಡ್ ಕಂಟೆಂಟ್ ಅಂತ ಕೊಟ್ಬಿಡ್ತಾರೆ. ಮಾನಿಟೈಸೇಷನ್ ಆನ್ ಆಗಿದ್ರೆ ಡಿಸೇಬಲ್ಲು, ದುಡ್ಡು ಮಾಡ್ತಾ ಇರ್ತೀರಲ್ಲ ಮೈನ್ ಚಾನಲ್ಲು, ಅಥವಾ ಈ ಚಾನಲ್ಗಾದರೂ ಬರ್ಬೋದು, ಆ ಚಾನಲ್ಗಾದರೂ ಬರ್ಬೋದು, ಸಾರಿ ಸೆಕೆಂಡಲ್ಲಿ ಯಾವ ಚಾನಲಲ್ಲಿ ಹಾಕ್ತೀರ ಅದಕ್ಕೆ ಬರುತ್ತೆ, ಅರ್ಥ ಆಯ್ತಾ? ಸೊ ಫಸ್ಟ್ ಹಾಕೋದಕ್ಕೆ ಪ್ರಾಬ್ಲಮ್ ಆಗಲ್ಲ. ಓಕೆ, ಸೊ ಹಾಗಾಗಿ ಈ ರೀಯೂಸ್ಡ್ ಕಂಟೆಂಟ್ ಯಾಕೆ ಬಂತು ಅಂತಲೂ ಅವ್ರು ಕಾರಣ ಕೊಡಲ್ಲ youtube ಅವರು. ಸೀನ್ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಈ ವಿಡಿಯೋಗೆ ಬಂತು, ಈ ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಬಂತು, ಇದರಿಂದ ತೊಂದರೆ ಆಯಿತು, ನೋ ಕಾರಣ ಗೀರಣ ಅವ್ರು ಏನೂ ಕೊಡಲ್ಲ, ಶಿಸ್ತಾಗಿ ಮೇಲ್ ಕಳಿಸ್ತಾರೆ, ರೀಯೂಸ್ಡ್ ಕಂಟೆಂಟು ಮಾನಿಟೈಸೇಷನ್ ಡಿಸೇಬಲ್ ಮಾಡಿದ್ದೀವಿ ಅಂತ. ಆವಾಗ ಎದೆ ಹೊಡೆದಂಗೆ ಆಗ್ಬಿಡುತ್ತೆ ನಮಗೆ, ಅರ್ಥ ಆಯ್ತಾ? ಸೊ ಇಲ್ಲಿ ನೀವು ಅವ್ರ ಇವ್ರ ಚಾನಲ್ ನೋಡ್ತಾ ಇರ್ತೀರಾ, ನೀವು ಹಂಗೆ ಮಾಡಬೇಕು ಅಂತ ಮಾಡ್ತಾ ಇರ್ತೀರಾ, ಬಟ್ ಇಲ್ಲಿ ನೀವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮರ್ತು ಬಿಟ್ಟಿರ್ತೀರ ಅದ್ರ ಮಧ್ಯ. ಯಾಕೆ ಅಲ್ಲಿ ಏನೂ ಆಗಲ್ಲ ಅಂತ ಈಗ ಅವರು ಆಗ್ತಾ ಇರ್ತಾರೆ, ಇವರು ಆಗ್ತಾ ಇರ್ತಾರೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ನಂಬಿಕೆ, ಒಂಥರ ಮೂಢನಂಬಿಕೆ ಅಂತಾರಲ್ಲ, ಅವ್ರಿಗೇನೂ ಆಯ್ತಲ್ಲ ನನಗೂ ಏನೂ ಆಗಲ್ಲ ಅಂತ. ಸಿಂಪಲ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಈಗ ಯಾರೋ ಒಂದಷ್ಟು ಜನ ಒಡ್ಕೊಂಡು ಬಡ್ಕೊಂಡೆಲ್ಲ ದುಡ್ಡು ಕಿತ್ಕೊಂಡೆಲ್ಲ ಜೀವನ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಆಯಿತಾ? ಅವ್ರನ್ನ ಯಾರೂ ಏನು ಕೇಳ್ತಾರಲ್ಲ, ಯಾರೂ ಏನು ವಿಚಾರಿಸ್ತಾರಲ್ಲ ಅಂತ ಅನ್ಕೊಳ್ಳಿ. ಅವ್ರು ಹೆಂಗೆ ಮಾಡ್ತಾವ್ರೆ ಅಂದ್ರೆ ನಾನು ಹಂಗೆ ಮಾಡ್ತೀನಿ ಅಂತ ಇಲ್ಲೂ ಹಂಗೆ ಶುರು ಮಾಡ್ಕೊಂಡಿರ್ತಾನೆ ವ್ಯಕ್ತಿ. ಆದರೆ ಇವನ್ನ ಒಡೆದು ಬಡ್ದು ಹಿಡಿದುಬಿಟ್ಟು ಎಳ್ಕೊಂಡೋಗಿ ಹಾಕ ರುಬ್ಬಿಡ್ತಾರೆ. ಆವಾಗ ಅವನಿಗೆ ಅರಿವಾಗುತ್ತೆ, ಅವ್ರಿಗೆ ಯಾಕಾಗಲಿಲ್ಲ ನನಗೆ ಯಾಕಾಯಿತು, ಅಥವಾ ಇವನಿಗೂ ಏನೂ ಆಗಲಿಲ್ಲ ಅಂದರೆ ಅಯ್ಯ ಅವರೇ ಅಷ್ಟು ತಪ್ಪು ಮಾಡ್ತಾವ್ರೆ ನನಗೇನಾಗುತ್ತೆ ಬಿಡು ಅಂತ ಇವನಿಗೆ ಧೈರ್ಯ ಇರುತ್ತೆ ಈ ಕಡೆ ಅವನಿಗೆ.
ಅರ್ಥ ಆಯ್ತಾ? ಸೊ ಇಲ್ಲಿ ಯಾವಾಗ ನಮಗೆ ವಾಪಸ್ ಹೊಡೆಯುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಯಾವಾಗ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳೋದು ಅಂತಂದರೆ, 2-3 ಚಾನಲ್ ನೀವು ಕ್ರಿಯೇಟ್ ಮಾಡ್ಕೋಬೋದು, ಯಾವುದೇ ಥರ ಇಶ್ಯೂ ಇಲ್ಲ ಗೈಸ್. ಬಟ್ ಆದರೆ ಹಾಕಿದ ವಿಡಿಯೋನೇ ಅದರಲ್ಲೂ ಹಾಕೋಕ್ಕೆ ಹೋಗ್ಬೇಡಿ. ಇಷ್ಟು ನಾನು ಮಾತ್ರ ನಿಮ್ಗೆ ಹೇಳಬಲ್ಲೆ ಅಷ್ಟೇ. ಅರ್ಥ ಆಯ್ತಾ? ಸೊ 2-3 ಚಾನಲ್ ನಂದು ಇದೆ, ನಂದು ಗೇಮಿಂಗ್ ಚಾನಲ್ ಇದೆ, ವ್ಲಾಗ್ ಚಾನಲ್ ಇದೆ. ಬಟ್ ಇಲ್ಲಿ ಹಾಕಿದ ವಿಡಿಯೋ ಅಲ್ಲಿ ಹಾಕೋಕೆ ಹೋಗ್ಬೇಡಿ. ಕೆಲವೊಂದು ವಿಡಿಯೋ ಹಾಕೋಬೋದು, ಅಂದರೆ ಒಂದು 2-3 ಅಪರೂಪಕ್ಕೆ ಏನೋ ಒಂದು ಹಾಕೋಬೋದು. ಬಟ್ ಅದನ್ನೇ ನೀವು ಕಂಟಿನ್ಯೂಟಿ ಮಾಡ್ಕೊಬಿಡ್ತು ಅಂತಂದರೆ ರೀಯೂಸ್ಡ್ ಕಂಟೆಂಟ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಹೇಳಬೇಕಿತ್ತು ಯೂಟ್ಯೂಬರ್ಸ್ಗಳಿಗೆ. ಹೊಸ್ದಾಗಿ ಯೂಟ್ಯೂಬರ್ಸ್ಗಳು ಪಾಪ ಅವರು ಚಾನಲ್ ಏನೋ ಆಸೆ ಮಾಡಿಕೊಂಡು ಒಂದು ಏನೋ ಒಂದು ಆಸೆ ಇಟ್ಕೊಂಡು ಕ್ರಿಯೇಟ್ ಮಾಡಿ ಒಂದು ಎಫರ್ಟ್ಸ್ ಹಾಕಿ ಮಾಡ್ತಾ ಇರ್ತಾರೆ. ಅವರ ಒಂದು ಆಸೆಗಳು ಎಂಡ್ ಆಗಬಾರ್ದು ಅಂತಂದ್ಬಿಟ್ಟು ಈ ವಿಡಿಯೋ ಮಾಡಿರೋದು ಅಷ್ಟೇ, ಆಯಿತಾ? ಸೊ ಇದನ್ನು ನಾನು ನಿಮ್ಗೆ ಹೇಳ್ಬಿಟ್ಟು ನನಗೇನಾಗುತ್ತೆ ಹೇಳಿ? ನನಗೇನೂ ಇಲ್ಲ, ಪ್ರಾಫಿಟ್ ಏನೂ ಇಲ್ಲ ಇದರಲ್ಲಿ. ಸೀನ್ ಅರ್ಥ ಮಾಡ್ಕೊಳ್ಳಿ, ನನಗೇನು ಪ್ರಾಫಿಟ್ ಇಲ್ಲ, ಆದರೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ನನ್ನ ನಂಬಿ ಚಾನಲ್ ಕ್ರಿಯೇಟ್ ಮಾಡಿರ್ತೀರಾ, ನನ್ನನ್ನು ಫಾಲೋ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ತೀನಿ. ನಾನು ಇರೋದೇ ಹೊಸ ಯೂಟ್ಯೂಬರ್ಸ್ಗಳಿಗೆ ಗಾಯ್ಸ್, ಅಷ್ಟೇ. ಓಕೆ, ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆರಾಮಾಗಿ ಸೇಫಾಗಿ ಇರಿ ಗಾಯ್ಸ್, ಒಳ್ಳೇದಾಗಲಿ ಎಲ್ಲರೂ. ಖುಷಿ ಖುಷಿಯಿಂದ ವೀಡಿಯೋಸ್ಗಳು ಮಾಡಿ ಅಷ್ಟೇ, ಇನ್ನೇನಿಲ್ಲ. ಎಫರ್ಟ್ಸ್ ಹಾಕೊಂಡು ಮಾಡಿ ಅಂದರೆ ಏನೋ ಒಂಥರ ತಲೆ ಮೇಲೆ ಭಾರ ಇಟ್ಕೊಂಡು ವೀಡಿಯೋಸ್ಗಳು ಮಾಡೋಕೆ ಹೋಗ್ಬಿಡಿ. ಫ್ರೀಯಾಗಿ ಆರಾಮಾಗಿ ಪೀಸಾಗಿ ವೀಡಿಯೋಸ್ಗಳು ಮಾಡಿ, ಇಷ್ಟು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all.